ಕಾಡಿನಲ್ಲಿ ಒಬ್ಬ ಭಕ್ತನು ದೇವರ ಪ್ರತ್ಯಕ್ಷಕ್ಕಾಗಿ ಘೋರ ತಪಸ್ಸು ಮಾಡ್ತಾ ಇದ್ದಾನೆ. ಯಾಕೆ ದೇವರು ಪ್ರತ್ಯಕ್ಷ ಆಗಬೇಕು ಅಂದ್ರೆ, ಒಂದ್ಸರಿ ದೇವರು ಪ್ರತ್ಯಕ್ಷವಾದರೆ ದೇವರ ಬಳಿ ನಾನು ಹೇಳ್ತೀನಿ, ಒಂದು ಸಾರಿ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಮನಸ್ಸಿನಲ್ಲೇ ಅನ್ಕೊಳ್ತಾನೆ. ಸ್ವಾರ್ಥದ ಮನಸ್ಸಿಂದ ತಪಸ್ಸು ಮಾಡ್ತಾ ಇದ್ದಾನೆ. ಹೀಗೆ ಮೂರು ವರ್ಷಗಳು ಕಳೆಯಿತು. ನಂತರ ಒಂದು ದಿನ ದೇವರು ಪ್ರತ್ಯಕ್ಷವಾಗಿ,
ಭಕ್ತ, ನಿನಗೆ ಏನು ಬೇಕು ಎಂದು ಕೇಳಿಕೋ ಎಂದರು. ಆದರೆ ಒಂದು ಮಾತು, ನೀನು ಒಂದು ಕೋರಿಕೆ ಮಾತ್ರ ಕೇಳಿಕೋ ಎಂದರು. ಅದಕ್ಕೆ ಸ್ವಲ್ಪ ಹೊತ್ತು ಯೋಚಿಸಿದ ಭಕ್ತ,
ಸ್ವಾಮಿ, ನಾನು ಸ್ವರ್ಗ ನೋಡ್ಬೇಕು ಅಂತ.
ಅದಕ್ಕೆ ದೇವರು ಸ್ವರ್ಗ ತೋರಿಸಿ ತಕ್ಷಣ ವಾಪಸ್ ಕರ್ಕೊಂಡು ಬರ್ತಾರೆ.
ಅದಕ್ಕೆ ಭಕ್ತ, ಯಾಕೆ ಸ್ವಾಮಿ ಹಂಗೆ ತೋರಿಸಿ ಕರ್ಕೊಂಡ್ ಬಂದ್ರೆ, ಕೊನೆ ಪಕ್ಷ ಒಂದು ಗಂಟೆಯಾದ್ರೂ ಸ್ವರ್ಗದಲ್ಲಿ ಇದ್ದು ಬರ್ತಿದ್ದೆ ನಾನು ಅಂತ ಕೈ ಮುಗಿದು ಕೇಳ್ಕೊಳ್ತಾನೆ.
ಅದಕ್ಕೆ ದೇವರು, ಭಕ್ತ, ನೀನು ಏನು ಕೋರಿಕೆ ಕೇಳಿದೆ? ಸ್ವರ್ಗ ನೋಡ್ತೀನಿ ಅಂತ, ಅದಕ್ಕೆ ತೋರಿಸಿ ಕರ್ಕೊಂಡು ಬಂದೆ. ನೀನು ಇರಬೇಕು ಅಂತ ಕೋರಿಕೆಯನ್ನು ಮಾಡಿರ್ಲಿಲ್ವಲ್ಲ, ನೋಡಬೇಕು ಅಂದೆ, ಅದಕ್ಕೆ ತೋರಿಸ್ದೆ. ನಿನ್ನ ಕೋರಿಕೆ ತೀರಿತಲ್ಲ ಎಂದರು.
ಅದಕ್ಕೆ ಭಕ್ತ, ಇನ್ನೂ ಒಂದು ಕೋರಿಕೆ ಇದೆ ಸ್ವಾಮಿ ಎಂದ. ನನಗೆ ದುಡ್ಡು ಬೇಕು ಸ್ವಾಮಿ ಎಂದ. ಈ ಕೋರಿಕೆಯನ್ನಾದರೂ ಈಡೇರಿಸು ಸ್ವಾಮಿ ಎಂದ.
ಅದಕ್ಕೆ ದೇವರು, ಭಕ್ತ, ಆವಾಗಲೇ ಹೇಳಿದೆನಲ್ಲ ಒಂದು ಕೋರಿಕೆ ಕೇಳು ಅಂತ, ನಿಂದು ಒಂದು ಕೋರಿಕೆ ಮುಗಿದಿದೆ. ಇನ್ನು ನೀನು ಎಷ್ಟು ತಪಸ್ಸು ಮಾಡಿದರೂ ನಾನು ಬರುವುದಿಲ್ಲ ಎಂದು ಹೇಳಿ ಹೋದರು. ಸ್ವಾರ್ಥದಿಂದ ಭಗವಂತನ ಪೂಜೆ ಮಾಡಿದ್ರೆ ಅದರ ಪ್ರತಿಫಲ ನಿಸ್ವಾರ್ಥ. ಅದಕ್ಕೆ ಎಲ್ಲರೂ ಚೆನ್ನಾಗಿರಬೇಕು ಅಂತ ಬಯಸಬೇಕು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಿ ಪ್ಲೀಸ್.